ನಮಸ್ತೆ, ನಾನಿವತ್ತು ಇನ್ಸ್ಟಂಟಾಗಿ ಸೆಟ್ ದೋಸೆ ಮಾಡ್ತಾಯಿದ್ದೀನಿ. ಅಂದರೆ ಇಪ್ಪತ್ತು ನಿಮಿಷದಲ್ಲಿ ನಿಮಗೆ ಸೆಟ್ ದೋಸೆ ರೆಡಿಯಾಗಿಬಿಡುತ್ತೆ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು:
ಸಣ್ಣ ರವೆ ಎರಡು ಕಪ್ ತೊಗೊಂಡಿದ್ದೀನಿ. ಅದೇ ಅಳತೆಗೆ ಒಂದು ಕಪ್ಪು ಮೊಸರನ್ನ ತೊಗೊಂಡಿದ್ದೀನಿ ನಾನು. ನಾಲ್ಕು ಟೀ ಸ್ಪೂನು ಅವಲಕ್ಕಿ. ಅವಲಕ್ಕಿನ ನಾನು ನೆನೆ ಇಟ್ಕೊಂಡಿದ್ದೀನಿ. ಅವಲಕ್ಕಿ ಸ್ವಲ್ಪ ನೆನೆ ಇಟ್ಕೊಂಡ್ಬಿಡಬೇಕು. ಇದು ಈನು ತೊಗೊಂಡಿದ್ದೀನಿ, ಉಪ್ಪು. ಸಣ್ಣ ರವೆ ಎರಡು ಕಪ್ ತೊಗೊಂಡಿದ್ದೀನಿ ಇದೇ ಕಪ್ಪಿಂದ. ಈಗ ನಾನು ಇದೇ ಕಪ್ಪಿಂದ ಒಂದು ಕಪ್ಪು ಮೊಸರು ತೊಗೋಬೇಕಾಗತ್ತೆ. ನೀವು ರವೆ ಎಷ್ಟು ತೊಗೊಂಡಿರ್ತೀರೋ ಅದರ ಅರ್ಧ ನೀವು ಮೊಸರು ತೊಗೋಬೇಕಾಗತ್ತೆ. ಈಗ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ರವೆ ಹಾಕೊಂಡ್ಬಿಡ್ತೀನಿ ನಾನು. ಮೊಸರು ಇದೇ ಕಪ್ಪಲ್ಲೇ ಒಂದು ಕಪ್ಪು ನೀರು ಹಾಕೋಬೇಕಾಗತ್ತೆ. ನೋಡ್ಕೊಂಡು ಹಾಕೊಳ್ಳಿ ನೀರು, ಸ್ವಲ್ಪ ಹೆಚ್ಚು ಕಡಿಮೆ ಕೂಡ ಆಗುತ್ತೆ ನೀರು, ನೋಡ್ಕೊಂಡು ಹಾಕೊಳ್ಳಿ. ತುಂಬ ತೆಳುನು ಮಾಡ್ಕೋಬೇಡಿ. ಈಗ ನೀವು ಅವಲಕ್ಕಿನ ನೆನೆಸಿಟ್ಕೊಂಡಿರ್ತೀರಲ್ಲ, ಅದನ್ನು ಕೂಡ ಹಾಕೊಂಡ್ಬಿಡ್ಬೇಕು. ನೋಡಿ, ಈ ಥರ ಪೂರ್ತಿಯಾಗಿ ನೆನಿಬೇಕಿದು. ಈಗ ಮಿಕ್ಸಿ ಮಾಡ್ಕೊಂಡ್ಬಿಡೋಣ. ತುಂಬ ನುಣ್ಣಗನು ಮಾಡ್ಕೋಬೇಡಿ, ಸ್ವಲ್ಪ ಕೈಯಲ್ಲಿ ರವಾ ರವಾ ಥರ ಹತ್ತಬೇಕು ನಿಮಗೆ, ಆ ಥರ ನೀವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ ಇದನ್ನು. ನೋಡಿ, ಈ ಥರ ನಿಮಗೆ ಸ್ವಲ್ಪ ರವ ರವ ಹತ್ತಬೇಕು ಕೈಗೆ, ಆ ಥರ ನೀವು ಮಿಕ್ಸಿ ಮಾಡ್ಕೋಬೇಕು. ಈಗ ನಾನೊಂದು ಬೌಲ್ಗೆ ತಕ್ಕೊಂಡ್ಬಿಡ್ತೀನಿ. ನೋಡಿ, ಚೆನ್ನಾಗಿ ಬಂದಿದೆ. ಸ್ವಲ್ಪ ಮಿಕ್ಸಿಲಿ ಸ್ವಲ್ಪ ನೀರು ಹಾಕ್ಕೊಂಡು ಅಳಗಾಡ್ಸಿ ಹಾಕೊಂಡ್ಬಿಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಇದು ಸ್ವಲ್ಪ ನಾವು ನೆನಿಲಿಕ್ಕೆ ಇಟ್ಕೊಂಡ್ಬಿಡ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸಿ ಮಾಡ್ಕೊಂಡು ಇದನ್ನು ಈ ಥರ ಮಾಡ್ಕೊಂಡಿಟ್ಟು ನೆನೆ ಇಡಬೇಕು. ಈಗ ಈನೋ ಮತ್ತು ಉಪ್ಪನ್ನು ಹಾಕೋಬೇಡಿ. ಒಂದು ಹತ್ತು ನಿಮಿಷ ನೆನೆ ಇಟ್ಕೊಳ್ಳೋಣ ಇದನ್ನು. ನೋಡಿ, ಈಗ ಇದು ನೆನೆದಿದೆ. ಸರಿ, ಮಿಕ್ಸ್ ಮಾಡ್ಕೊಂಬಿಡಿ. ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ ಎಲ್ಲ, ನೀರು ಹಾಕೊಂಡ್ಬಿಡ್ತೀನಿ. ಸ್ವಲ್ಪ ಸ್ವಲ್ಪ ಹಾಕೋತೀನಿ. ನೋಡಿ, ಈ ಅಳತೆಗೆ ನೀವು ಮಾಡ್ಕೋಬೇಕಾಗತ್ತೆ. ಈಗ ಸ್ವಲ್ಪ ಉಪ್ಪು ಹಾಕೊಂಡ್ಬಿಡ್ತೀನಿ. ಮಿಕ್ಸ್ ಮಾಡ್ಕೊಳ್ಳಿ. ಏನೋ ಹಾಕೋಬೇಕು. ನೋಡಿ, ಪೂರ ಒಂದು ಪ್ಯಾಕೆಟೆಲ್ಲ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ನೀರು ಹಾಕೊಂಡ್ಬಿಡಿ ಇದ್ರ ಮೇಲೆ. ನೋಡಿ, ಈ ಥರ ಕಲಿಸ್ಕೊಂಬಿಡಿ. ನೋಡಿ, ಈಗ ಇದು ಬ್ಯಾಟರ್ ರೆಡಿಯಾಗಿದೆ. ದೋಸೆ ಹಾಕೊಂಡ್ಬಿಡೋಣ. ಈಗ ತವಾ ಕಾದಿದೆ, ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಡಿ. ಈಗ ದೋಸೆ ಹಾಕೊಂಡ್ಬಿಡಿ.
ಇದನ್ನು ನೀವು ಸ್ಪೂನಿಂದ ಹರಡಬೇಡಿ, ಹಾಗೆ ಹಾಕಿ ಬಿಟ್ಬಿಡಿ.
ಸ್ವಲ್ಪ ಎಣ್ಣೆ ಹಾಕೋತೀನಿ, ಸ್ವಲ್ಪ ಮೇಲೆ ಮುಚ್ಕೊಂಬಿಡಿ. ಆರಾಮಾಗಿ ಬಂದ್ಬಿಡುತ್ತೆ. ಎರಡು ದಂಡಿಗೆ ಏನು ಸ್ವಲ್ಪ ಎಣ್ಣೆ ಹಾಕೊಂಬಿಡಿ. ಎಣ್ಣೆನೂ ಜಾಸ್ತಿ ಹತ್ತೋದಿಲ್ಲ ಇದಕ್ಕೆ. ನೋಡಿ, ಎರಡು ಸೈಡು ಚೆನ್ನಾಗಿ ಬೆಂದಿದೆ. ಈಗ ತಕ್ಕೊಂಡ್ಬಿಡ್ತೀನಿ ನಾನು. ನೋಡಿ,
ಇದೇ ರೀತಿ ನೀವು ಎಲ್ಲ ದೋಸೆನೂ ಹಾಕೊಂಬಿಡಿ, ಆದರೆ ಸ್ಪೂನ್ಲಿ ನೀವು ಹರಡಬೇಡಿ. ಸೇಮ್ ಸೆಟ್ ದೋಸೆ ನಾವು ಹೇಗೆ ಮಾಡ್ಕೋತೀವೋ ಇದನ್ನು ಕೂಡ ಹಾಗೇನು ಮಾಡ್ಕೋತೀವಿ. ಇದು instant set dosa.
ಹಾಕೋಬೇಡಿ.
ಇದನ್ನು ನೀವು ರವಾದಿಂದ ಮಾಡಿದ್ದು ಅಂತ ಗೊತ್ತೇ ಆಗೋದಿಲ್ಲ. ನಾವು ಅಕ್ಕಿ ನೆನೆ ಇಟ್ಟು ಮಾಡಿರ್ತೀವಲ್ಲ, ಸೇಮ್ ಅದೇ ರೀತಿಯೇ ಬರುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದನ್ನು ನೀವು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲೇ ನೀವು ಎಲ್ಲನೂ ಮಾಡ್ಕೊಂಡ್ಬಿಡ್ತೀರ ದೋಸೆನ. ನೋಡಿ, ಸೆಟ್ ದೋಸೆ ತುಂಬಾ ಮೆತ್ತಗೆ ಮೃದುವಾಗಿ ಬಂದಿತ್ತು.
ಅಷ್ಟು.
ದೋಸೆ ಜಿಗಿ ಕೂಡ ಆಗಿರಲಿಲ್ಲ, ತುಂಬಾ ಚೆನ್ನಾಗಿತ್ತು. ನೋಡಿ, ಈಗ ದಿಢೀರಾಗಿ ಅಂದರೆ ಇನ್ಸ್ಟಂಟಾಗಿ ಸೆಟ್ ದೋಸೆ ರೆಡಿಯಾಗಿದೆ. ತುಂಬಾ ಚೆನ್ನಾಗಿದೆ, ಟ್ರೈ ಮಾಡಿ.